ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ಕಾರ. ನನ್ನ ಜೊತೆಗೆ ಶೂಟಿಂಗ್ ಶಿವು ಶೂಟಿಂಗ್ ಶಿವು ಅಂತ ಹೇಳ್ತಿದ್ದಲ್ಲ, ಇವರೇ ಅವರು. ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ಇವತ್ತು ಕೆರಳಿದ ಸಿಂಹ ಒಂದು ಎರಡು ಮೂರು ರೋಲೆಲ್ಲ ಮಾಡಿದ್ದೀವಿ ನಾನು ಶಿವಣ್ಣವ್ರು ಸೇರಿ. ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಶಿವಣ್ಣವರು, ಸೂಪರಾಗಿ ಮಾಡಿದ್ದಾರೆ. ನೋಡಿ, ನಮ್ಮ ಮೀಸೆ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಇವತ್ತು ಕೆರಳಿದ ಸಿಂಹ ಆಗಿದ್ದೀವಿ ಅಂತ. ನಮಸ್ತೆ ನಮಸ್ತೆ. ನೋಡಿ, ಯಾರು ನೋಡಿ ಇಲ್ಲಿ ಇಲ್ಲಿ ಯಾರಿದ್ದಾರೆ ಯಾರಿದ್ದಾರೆ ಇಲ್ಲಿ?
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನೋಡಿ, ಇವತ್ತು ಕೆರಳಿದ ಸಿಂಹ ಮಾಡಿದೀವಿ, ನೋಡಿ ಹೇಗಿದೆ ಅಂತ ಹೇಳಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾಗರಾಜ್ ಅವರೇ ನಮಸ್ತೆ, ಪುನೀತ್ ಅವರೇ ನಮಸ್ಕಾರ, ಗೋವಿಂದರಾಜ್ ಅವರೇ ನಮಸ್ಕಾರ. ಮೇಲ್ ನೋಡಿ, ಮೇಲ್ ನೋಡ್ತಾ ಇದ್ದೀರಾ? ಹ್ಮ್. ನಮಸ್ತೆ ನಮಸ್ತೆ ನಮಸ್ತೆ. ಸೋಮವಾರ ಎಲ್ಲ ಈಶ್ವರ ದೇವಸ್ಥಾನ ಹೋಗಿ ದೇವ್ರ ಹತ್ರ ಬೇಡ್ಕೊಂಡು ಬಂದಿರ್ಬೇಕು ಎಲ್ಲರೂ. ಪರಮೇಶ್ವರ ಎಲ್ರಿಗೂ ಒಳ್ಳೆ ಮಾಡಲಿ. ನಮ್ಮ ಮನೆ ದೇವರು ಕೂಡ ಈಶ್ವರನೇ. ಸೊ ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಲೈವ್ ಬಂದಿರೋರಿಗೆ ಅನ್ಎಕ್ಸ್ಪೆಕ್ಟೆಡ್ ಶಿವಣ್ಣವರು ಇವತ್ತು ಬಂದರು. ಕೆರಳಿದ ಸಿಂಹ, ಆಮೇಲೆ ಪರಶುರಾಮ, ಎರಡು ಮೂರು ವೀಡಿಯೋಗಳೆಲ್ಲ ಮಾಡಿದ್ವಿ. ಸೊ ಆದಷ್ಟು ಬೇಗ ಬಿಡ್ತೀವಿ ಎಲ್ಲನೂ ಲೈವು. ಒಂದ್ಸಲ ಹೀಗೆ ಶಿವಣ್ಣನ ಜೊತೆ ಒಂದು ಲೈವಲ್ಲಿ ಹೋಗ್ಬಿಡೋಣ ಅಂತೇಳಿ ಬಂದಿದ್ದೀನಿ.
ಹಾ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶೂಟಿಂಗ್ ಶಿವು. ಇವತ್ತು ಅಣ್ಣ ಫೋನ್ ಮಾಡಿದೆ, ಇವತ್ತು ಬನ್ನಿ ಫ್ರೀ ಆಗಿದ್ದೀನಿ ಅಂತ. ಅದರಿಂದ ನಾನು ಇವತ್ತು ಒಳ್ಳೆ ಚೆನ್ನಾಗಿ ಮಾಡಿದ್ದೀವಿ. ಕೆರಳಿದೆ ಸಿನಿಮಾ, ಅದು ನಾಳೆ ಅಪ್ಲೋಡ್ ಮಾಡ್ತಾರೆ. ತುಂಬಾ ಚೆನ್ನಾಗೈತೆ. ಬಟ್ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮೇಡಮ್ ಕಣ್ಣಾಕ್ಬೇಡಿ ನೀವು. ಸಪ್ನಾ ಮಲ್ನಾಡು ಮೇಡಮ್ ಕಣ್ಣಾಕ್ಬಿಟ್ಟಿದ್ದಾರೆ ಮೊನ್ನೆನೆ. ನನಗೆ ದೃಷ್ಟಿ ತೆಗಿಸ್ಬೇಕೀಗ ನಾನು. ಮೊನ್ನೆ ಹೇಳ್ತಾ ಇದ್ದಾರೆ, ರೇಷ್ಮೆ ಪಂಚೆ ರೇಷ್ಮೆ ಇದು ಹಾಕ್ಕೊಂಡು ನೀವು ಮಾಡಿದ್ರೆ ಯಾವ ಹಾಡೋದು? ಅಣ್ಣವ್ರದ್ದು ಮಾಡಿದ್ದೆ. ಏನು ದಿನ ಹೋದಂಗೆ ಹೆಂಗಾಗ್ತಾ ಇದ್ದೀರಾ ನೀವು, ಹಾಗೆ ಹೀಗೆ ಅಂತ ಕೇಳ್ತಾರೆ. ಅದಕ್ಕೆ ಕಾರಣ ಏನಂದರೆ ಹ್ಯಾಪಿಯಾಗಿರೋದು, ಹ್ಯಾಪಿಯಾಗಿರಬೇಕು, ಖುಷಿ ಖುಷಿಯಾಗಿರ್ಬೇಕು, ಯಾವುದು ಚಿಂತೆ ಮಾಡಬಾರ್ದು. ಚಿಂತೆ ಮನುಷ್ಯನಿಗಿರುತ್ತೆ, ಮನುಷ್ಯನಿಗೆ ಇಲ್ಲದೆ ಇರೋ ಚಿಂತೆ ಇನ್ನು ಯಾರಿಗಿರುತ್ತೆ ಹೇಳಿ? ಮರಕ್ಕೆ ಒಂದು ಮರ ನಿತ್ತಲ್ಲಿ ನಿಂತರೆ ಎಷ್ಟು ಜನ ಕಲ್ಲು ಹೊಡಿತಾರೆ, ಎಷ್ಟು ಜನ ಹಗ್ಗ ಕಟ್ತಾರೆ, ದಾರ ಕಟ್ತಾರೆ, ಕೇಬಲ್ ವೈರ್ ಕಟ್ತಾರೆ, ಅದ್ರ ಮೇಲೆ ಹೋಗಿ ಮೊಳೆ ಹೊಡಿತಾರೆ. ಅಂತ ಮರನೇ ಸುಮ್ಮನೆ ಇರುತ್ತೆ. ಇನ್ನು ನಾವು ಮನುಷ್ಯರು, ನಾವು ಓಡಾಡೋರು, ನಮಗೆ ದೇವ್ರ ಜೀವ ಕೊಟ್ಟಿದ್ದಾನೆ, ನಮಗೆ ವಿವೇಚನಾ ಶಕ್ತಿ ಇದೆ, ನಮಗೆ ಯಾರ ಹತ್ರ ಏನು ಮಾತಾಡಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಎಲ್ಲ ಗೊತ್ತಿದೆ. ಏನು ಮಾಡೋಕ್ಕಾಗಲ್ಲ, ಹ್ಯಾಪಿಯಾಗಿರಿ, ನನಗಿಂತ ಚೆನ್ನಾಗಿರ್ತೀರ ನೀವು. ಕೇಳ್ತಾ ಮೇಡಮ್, ಸಪ್ನಾ ಮಲ್ನಾಡು ಮೇಡಮ್ ಅವ್ರಿಗೆ ಹೇಳ್ತಾ ಇರೋದು, ದೃಷ್ಟಿ ತೆಗಿಸ್ಬೇಕೀಗ ನಾನು. ಮೊನ್ನೆ ನೀವು ನಿನ್ನೆ ಲೈವಲ್ಲಿ ಹೇಳಿದ್ರಿ, ಏನು ಸರ್ ನೀವು ಅದು ಯಾವುದೋ ಹಾಡು ಮಾಡಿದ್ರಿ, ಯಾವ ಹಾಡು ಅಂತ ನಾನು ಮರ್ತು ಬಿಟ್ಟಿದ್ದೀನಿ. ನಮಸ್ತೆ ನಮಸ್ತೆ ನಮಸ್ತೆ. Hi sir, hi sir. Siddaraj ಅವರೇ ನಮಸ್ತೆ, ಗೋವಿಂದರಾಜ್ ಅವರೇ ನಮಸ್ಕಾರ.
ಎಲ್ಲ ಮಕ್ಕಳಿಗೆ ರಜಾ ಇರುತ್ತೆ, ಎಲ್ಲ ಹ್ಯಾಪಿ ಹ್ಯಾಪಿಯಾಗಿ ಊರೆಲ್ಲ ತಿರುಗ್ತಾ ಇದ್ದೀರಾ, ಜಾಲಿ ಮಾಡಿ. ಸ್ವಲ್ಪ ಎಲ್ಲ ಲೇಕ್ ಹತ್ರ ಎಲ್ಲ ಹುಷಾರು ನೋಡ್ಕೊಂಡು ಓಡಾಡಿ, ಮಕ್ಕಳನ್ನೆಲ್ಲ ಕೇರ್ ತಗೊಳ್ಳಿ ನಮ್ಮ ಅನಿಸಿಕೆ. ಯಾಕಂದರೆ ಚಿಕ್ಕ ಮಕ್ಕಳು ಗಾಬರಿಯಾಗಿ ಟಬಕ್ಕಂತ ಓಡೋಗ್ಬಿಡ್ತಾರೆ. ಅವ್ರು ಕೈ ಇಟ್ಕೊಂಡೇ ಇರಿ ಯಾವತ್ತೂ. ಅವ್ರು ಯಾವ ಮೂಮೆಂಟಲ್ಲಿ ಮಕ್ಕಳು ಓಡೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ಮನೆ ಎದುರುಗಡೆ ಮೇನ್ ರೋಡ್ ಇದೆ, H M T main road ಯಶವಂತಪುರದಲ್ಲಿ. ಆ ಕಡೆಗೆ ನನ್ನ ಮಗಳ ಮನೆ, ಈ ಕಡೆ ನಮ್ಮ ಮನೆ. ಸೊ ನನ್ನ ಮೊಮ್ಮಗನ್ನ ಕರ್ಕೊಂಬರ್ಬೇಕಾದ್ರೆ ನನ್ನ ಮಗಳು ಕೈ ಇಟ್ಕೊಂಡೇ ಇರ್ತಾಳೆ. ನಾನು ಅವ್ರಿಗೆ ಹೇಳಿದ್ದೆ ಕೈ ಇಟ್ಕೊಂಡೇ ಇರು, ಯಾಕಂದರೆ ಮಕ್ಕಳು ಬುದ್ಧಿ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಚೇಂಜ್ ಆಗುತ್ತೆ ಅಂತ. ಲಬಕ್ಕಂತ ಸ್ಟಾಪ್ ಇವ್ ಬರ್ತಾರೆ ನೋಡಲ್ಲ ಅವರು, ರಬಕ್ಕಂತ ಓಡ ಬಂದ್ಬಿಡ್ತಾರೆ. ಸೊ ಆದ್ದರಿಂದ ಮಕ್ಕಳ ಬಗ್ಗೆ ತುಂಬ ಕೇರ್ ತಗೊಳ್ಳಿ. ಆಮೇಲೆ ನಮ್ಮ ಮಂಗಳೂರು ಬೀಚ್ಗೆ ಹೋಗಿದ್ದಾರೆ ಕೆಲವರು, ಸಮುದ್ರಕ್ಕೆ ಹೋಗಿದ್ದಾರೆ, ಮಲ್ಪೆ ಬೀಚ್ಗೆ ಹೋಗಿದ್ದಾರೆ. ನಾನು ನೋಡಿದೆ ತುಂಬ ನಮ್ಮ ಇನ್ಸ್ಟಾಗ್ರಾಮ್ ನಮ್ಮ ಸ್ನೇಹಿತರು, ಗೆಳೆಯರು, ಗೆಳತಿಯರು, ಆಮೇಲೆ ತುಂಬ ಜನ ಇದ್ದಾರೆ, ಹೆಸರು ಹೇಳೋಕ್ಕಾಗಲ್ಲ. ನಮ್ಮ ಕುಂದಾಪುರದವ್ರು ಇದ್ದಾರೆ, ಉಡುಪಿಯವರು ಇದ್ದಾರೆ. ಆ್ಯಕ್ಚುಲಿ ನಮ್ಮದು ನೇಟಿವ್ ಪ್ಲೇಸ್ ಬಂದು ಕುಂದಾಪುರ. ಸೊ ಕುಂದಾಪುರದಲ್ಲಿ ಕೋಡಿ ಬೀಚ್ ಇದೆ, ಭಾಳ ಚೆನ್ನಾಗಿದೆ ಕೋಡಿ ಬೀಚ್ಗೆ ಹೋದರೆ ಆ ಕಡೆ ನೋಡಿ, ಮುರುಡೇಶ್ವರ ನೋಡಿ, ಮುರುಡೇಶ್ವರದಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಬಟ್ ತುಂಬ ಸೆಕೆ, ತುಂಬ ಸೆಕೆ. ಆದರೆ ಏನಂದರೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ನಿಮಗೆ ನಮ್ಮೂರ ಕಡೆಗೆ ಎಷ್ಟೇ ಸೆಕೆ ಬಂದರೂ ನಿಮಗೆ ಮೈಯಿಂದ ಬೆವರು ಬರ್ತಾ ಇರುತ್ತೆ. ನೀವು ಒಂದು ವರ್ಷದಲ್ಲಿ ಬೆಂಗಳೂರಲ್ಲೇ ಆಗಲಿ ಯಾವುದೇ ಸಿಟಿನಲ್ಲಿದ್ದು ಒಂದು ವರ್ಷ ಆದರೂ ನಿಮ್ಮ ಮೈಯಿಂದ ಬೆವರು ಇಳಿಯೋದಿಲ್ಲ. ನಮ್ಮ ಮಂಗಳೂರು, ಕುಂದಾಪುರ, ಉಡುಪಿಗೆ ಹೋದರೆ ನೀವು ಒಂದು ವಾರ ಇದ್ರೆ ಸಾಕು, ನಿಮ್ಮ ಮೈಯಲ್ಲಿ ಇರುವಂಥ ಕೊಳಚೆ ನೀರು ಎಲ್ಲ ಒಂದು ವಾರದಲ್ಲಿ ಎಲ್ಲ ಹೊರಟೋಗ್ಬಿಟ್ಟು ನೀವು ಫ್ರೆಶ್ ಆಗಿಬಿಡ್ತೀರ. ಇವತ್ತು ನಾವು ಈ ಫ್ರೆಶ್ನೆಸ್ ಕಾರಣನೇ ನಮ್ಮ ಊರಿನ ನಾವು ಹೋಗ್ತೀವಿ, ನಾಲ್ಕು ದಿನ ಐದು ದಿನ ಊರಲ್ಲಿ ಇದ್ಬಿಟ್ಟು ಸಮುದ್ರದಲ್ಲೆಲ್ಲ ಸ್ನಾನ ಮಾಡ್ತೀವಿ. ಯಾಕಂದರೆ ಉಪ್ಪು ನೀರು ಸ್ನಾನ ಭಾಳ ಒಳ್ಳೆಯದು. ಸ್ಕಿನ್ ಅಲರ್ಜಿ ಮತ್ತು ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಏನೇ ಇದ್ರೂ ಆ ಉಪ್ಪು ನೀರಲ್ಲಿ ಸ್ನಾನ ಮಾಡಿದ ತಕ್ಷಣ ನಿಮಗೆ ಕಂಪ್ಲೀಟ್ಲಿ ಬೇಗ ವಾಸಿ ಆಗುತ್ತೆ. ಇದು ನಮ್ಮ ಹಿರಿಯವರು ನಮ್ಗೆ ಹೇಳ್ಕೊಂಡು ಬಂದಿರೋದು. ನಮ್ಮ ಊರು ಕೋಟೇಶ್ವರ ಆ್ಯಕ್ಚುಲಿ, ಅಲ್ಲಿ ಕೋಟಿಲಿಂಗೇಶ್ವರ ಅಂತ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ, ಭಾಳ ಫೇಮಸ್ಸು. ಪಂಚಪಾಂಡವ್ರು ಕಟ್ಟಿರೋದು. ಯಾಕೆ ಪಂಚಪಾಂಡವ್ರು ಕಟ್ಟಿದ್ರು ಅಂತ ಅದನ್ನು ಹೇಳ್ತೀನಿ ನಿಮಗೆ. ನೋಡಿ, ನಮ್ಮ ಕೋಟೇಶ್ವರದಲ್ಲಿ ಈ ಕುರುಕ್ಷೇತ್ರ ಯುದ್ಧ ಆದಾಗ, ಕುರುಕ್ಷೇತ್ರದಲ್ಲಿ ಯುದ್ಧ ಆದಾಗ ಈ ಪಾಂಡವರು ತುಂಬಾ ಜನರನ್ನ ಸಾಯಿಸಿದ್ದಾರೆ, ತುಂಬಾ ಜನರನ್ನ ಹೊಡೆದಿದ್ದಾರೆ, ತುಂಬಾ ಜನ ಸಾಯಿಸಿದ್ದಾರೆ. ಆವಾಗ ಕೃಷ್ಣ ಪರಮಾತ್ಮ ಪರಮಾತ್ಮ ಹೋಗಿ ಪರಮಾತ್ಮ ಪರಮಾತ್ಮ ಪರಮಾತ್ಮನ ಹತ್ರ ಹೋಗಿ ಕೇಳಿದ್ರಂತೆ, ನಮ್ಮ ಪಾಪ ಪರಿಹಾರ ಏನು ಅಂತ. ಅದಕ್ಕೆ ಅವರು ಕೃಷ್ಣ ಪರಮಾತ್ಮ ಒಂದೇ ಮಾತು ಹೇಳಿರೋದು, ಸಪ್ತ ಕ್ಷೇತ್ರದಲ್ಲಿ ಹೋಗಿ ನೀವು ಈಶ್ವರ ದೇವಸ್ಥಾನ ಕಟ್ಟಿ, ಸಪ್ತಕ್ಷೇತ್ರ ಸಪ್ತಕ್ಷೇತ್ರದಲ್ಲಿ ಹೋಗಿ ಈಶ್ವರ ದೇವಸ್ಥಾನ ಕಟ್ಟಿ ನಿಮ್ಮ ಪಾಪ ಪರಿಹಾರ ಆಗತ್ತೆ ಅಂತೇಳಿ ಕೃಷ್ಣ ಪರಮಾತ್ಮ ಪಂಚಪಾಂಡವರಿಗೆ ಹೇಳ್ತಾನೆ. ಆ ಟೈಮಲ್ಲಿ ಧಾರೇಶ್ವರ, ಮುರುಡೇಶ್ವರ, ಕೋಟೇಶ್ವರ, ಸುಮಾರು ಏಳು ಕ್ಷೇತ್ರ ಏಳು ಕ್ಷೇತ್ರ ಪಂಚಪಾಂಡವರು ಕಟ್ಟಿರೋದಿದೆ. ನೀವು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕೋಟೇಶ್ವರ ಗ್ರಾಮ. ಆ ಕಡೆ ಹೋದ್ರೆ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ತುಂಬಾ ದೊಡ್ಡ ಕೆರೆ ಇದೆ. ಒಂದೊಂದು ಶಿಲೆ ಕಲ್ಲುಗಳು, ಶಿಲೆ ಕಲ್ಲು ಕಲ್ಲು ಶಿಲೆ ಕಲ್ಲುಗಳು ಒಂದೊಂದು ಗಾತ್ರ ಎಷ್ಟಿದೆ ಅಂದ್ರೆ ಅದು ಬಹಳ ಚೆನ್ನಾಗಿದೆ. ದಯವಿಟ್ಟು ಯಾರಾದರೂ ಕುಂದಾಪುರ ಉಡುಪಿ ಹೋದ್ರೆ ಕೋಟೇಶ್ವರಕ್ಕೆ ಹೋಗಿ. ಆಮೇಲೆ ಆನೆಗುಡ್ಡೆ ಟೆಂಪಲ್ ಇದೆ. ನಾನು ಆನೆಗುಡ್ಡೆ ಮಹಾಗಣಪತಿ ಟೆಂಪಲ್ ಇದೆ, ತುಂಬಾ ಕಾರ್ಮಿಕ ದೇವರು. ಅಲ್ಲಿ ಹೋಗಿ ಆ ಗಣಪತಿ ದರ್ಶನ ಮಾಡಿ. ಅಲ್ಲಿ ನಿಮಗೆ ಫ್ರೀಯಾಗಿ ಊಟ ಇದೆ. ನಮ್ಮೂರು ಆದ್ರಿಂದ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಜನಗಳಿಗೆ ಕೆಲವರು ಮೆಸೇಜ್ ಗೊತ್ತಿರಲ್ಲ, ಅದನ್ನ ನಾವು ತಿಳಿಸ್ಬೇಕಾದ್ರು. ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿರೋ ಊರು. ನಾನು ಬೆಂಗಳೂರು ಬಂದು ನಲವತ್ತೈದು ವರ್ಷ ಆಯ್ತು, ಬಟ್ ನಾನು ಚಿಕ್ಕ ವಯಸ್ಸಿಂದ ಹುಟ್ಟಿ ಬೆಳೆದಿದ್ದೆಲ್ಲ ಅದೇ ಊರು. ಸೊ ಅದು ಮುರುಡೇಶ್ವರ ಅಂದ ತಕ್ಷಣ ನೀವು ಸಮುದ್ರದ ಹತ್ರ ಒಂದು ಈಶ್ವರ ದೇವಸ್ಥಾನ ಇದೆ. ಆ ಮುರುಡೇಶ್ವರ ಪಂಚಪಾಂಡವ್ರು ಕಟ್ಟಿರೋದಲ್ಲ, ಅದು ಆರ್ ಎನ್ ಶೆಟ್ಟರು ಕಟ್ಟಿರೋದು. ಆರ್ ಎನ್ ಶೆಟ್ಟಿ ಅಂತ ಅವ್ರು ಕಟ್ಟಿರೋದು. ಒಳಗಡೆ ಇದೆ ಮುರುಡೇಶ್ವರ ಪೇಟೆ ಒಳಗೆ ಒಂದು ದೇವಸ್ಥಾನ ಇದೆ, ಅದು ಪಂಚಪಾಂಡವ್ರು ಕಟ್ಟಿರೋದು. ಆ ದೇವಸ್ಥಾನಕ್ಕೆ ಹೋಗಿ ಈಶ್ವರ ದರ್ಶನ ಮಾಡಿ, ಧಾರೇಶ್ವರಕ್ಕೆ ಹೋಗಿ, ಕೋಟೇಶ್ವರಕ್ಕೆ ಹೋಗಿ, ತುಂಬಾ ಕ್ಷೇತ್ರಗಳಿದೆ, ಸಪ್ತ ಕ್ಷೇತ್ರಕ್ಕೆ ದರ್ಶನ ಮಾಡಿ, ಪಾಪ ಪರಿಹಾರ ಆಗುತ್ತೆ, ಪುಣ್ಯ ಬರುತ್ತೆ ಅಂತ ನಮ್ಮ ಹಿರಿಯವರು ಹೇಳಿರೋದು. ನಾನು ಆಲ್ರೆಡಿ ಸಪ್ತ ಕ್ಷೇತ್ರ ದರ್ಶನ ಮಾಡಿದ್ದೀನಿ. ಸೊ ಆದ್ರಿಂದ ಹೇಳ್ತಾ ಇರೋದು, ದಯವಿಟ್ಟು ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾದರೆ ಕ್ಷಮಿಸಿ. ಯಾಕಂದ್ರೆ ನಮ್ಮೂರ ವಿಷಯ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ. ಶಿವಣ್ಣ ಇದ್ದೀರಿ, ಆದಷ್ಟು ಬೇಗ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ನಾನು ಶಿವಣ್ಣನು ನಾನು ಶಿವಣ್ಣವರು ಆದಷ್ಟು ಬೇಗ ಮಂಗಳೂರಿಗೆ ಹೋಗ್ತೀವಿ. ಮಂಗಳೂರಲ್ಲಿ ಬೀಚ್ ಇದೆ, ಕೆಲವು ಬೀಚಲ್ಲಿ ವಿಡಿಯೋಗಳು ಮಾಡ್ತೀವಿ. ನಮ್ಗೆ ಗೊತ್ತಿದೆ, ನಮ್ಮ ತಮ್ಮನ ಮನೆ ಇದೆ ಮಂಗಳೂರಲ್ಲಿ, ನಮಗೆ ನಿಂತ್ಕೊಳ್ಳಿಕ್ಕೆ ಸಮಸ್ಯೆ ಇಲ್ಲ, ರೂಮ್ ಏನು ಬೇಕಾಗಿಲ್ಲ, ಆರಾಮಾಗಿರ್ಬೋದು. ಅಲ್ಲಿಂದ ನಾವು ಕುಂದಾಪುರ ಹೋಗ್ತೀವಿ, ಕುಂದಾಪುರದಿಂದ ಹಾಗೆ ಗೋವಾ ಹೋಗ್ತೀವಿ. ಗೋವಾದಲ್ಲೂ ನಮ್ಗೆ ಸಮಸ್ಯೆ ಇಲ್ಲ, ನಮ್ಮ ಮನೆ ದೇವರು ಇರೋದು ಗೋವಾದಲ್ಲಿ, ರಾಮನಾಥಿ ಟೆಂಪಲ್ ಫೋಂಡಾ ಅಂತೇಳಿ. ಸೊ ಆದ್ರಿಂದ ಅಲ್ಲಿ ಕೂಡ ಒಂದು ಎರಡು ಮೂರು ದಿನ ಇದು ವಿಡಿಯೋಗಳು ಮಾಡಬೇಕಂತ ನಾನು ಶಿವಣ್ಣ ಪ್ಲ್ಯಾನ್ ಮಾಡಿದ್ದೀವಿ. ಖಂಡಿತವಾಗ್ಲೂ ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳು ನಾವು ಮಾಡ್ತೀವಿ. ಕುಂದಾಪುರ, ಮಂಗಳೂರು, ಆಮೇಲೆ ನಿಮಗೆ ಮಲ್ಪೆ ಬೀಚು, ಸೊ ಅದರ ನಂತರ ಕೋಡಿ ಬೀಚು ಕುಂದಾಪುರದಲ್ಲಿ, ಸೊ ಆಮೇಲೆ ಗೋವಾ ಮೇನ್. ಅಂದರೆ ನಾವು ಸುಮ್ಮನೆ ಯಾವುದು ಡ್ಯಾನ್ಸು ಪಾನ್ಸು ಅದೆಲ್ಲ ಮಾಡಲ್ಲ, ಒಳ್ಳೆ ವಿಡಿಯೋ ತಕ್ಕನಾಗಿ ವಿಡಿಯೋಗಳು ಮಾಡ್ತೀವಿ. ಇಲ್ಲಾಂದರೆ ನೆಲ್ಲ ಲೈವ್ ಕೊಟ್ಟು ಜನಗಳಿಗೆ ಎಲ್ಲದೂ ತೋರಿಸ್ತೀವಿ, ಜನಗಳಿಗೆ ಖುಷಿ ಮಾಡ್ತೀವಿ. ಯಾಕಂದರೆ ನಮ್ಗೆ ಅಣ್ಣವ್ರು ಹಾಕ್ಕೊಟ್ಟಿರೋ ಪಾಠ ಅದು, ನಾವು ಒಳ್ಳೇದನ್ನೇ ಮಾಡಬೇಕು. ಗೋವಾ ಹೋದ ತಕ್ಷಣ ಬೀರ್ ಕುಡಿತೀವಿ, ಡ್ಯಾನ್ಸ್ ಮಾಡ್ತೀವಿ ಅಂತ ತಿಳ್ಕೊಬೇಡಿ ದಯವಿಟ್ಟು. ಅದೆಲ್ಲ ಮಾಡಲ್ಲ. ದೇವಸ್ಥಾನಕ್ಕೆ ಹೋಗ್ತೀವಿ, ದೇವ್ರ ದರ್ಶನ ಮಾಡ್ತೀವಿ. ದೇವರು ನಮ್ಗೆಲ್ರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಏನಾದರೂ ವಿಷಯ ಇದ್ದರೆ ಮಾತಾಡಿ. ತುಂಬ ಜನ ಬಂದು ಹೋಗಿದ್ದೀರಾ, ಎಲ್ರಿಗೂ ನಮಸ್ಕಾರ. ಸಪ್ನಾ ಮಲ್ನಾಡು ಮೇಡಮ್ ಇದ್ದರೆ ಅವ್ರನ್ನೂ ಗೋವಾ ಕರ್ಕೊಂಡು ಹೋಗೋಣ ಅಂತಿದ್ದೀವಿ. ಬರೋಂಗಿದ್ರೆ ಬನ್ನಿ ನಮ್ಮ ಜೊತೆಲಿ. ಅಪ್ ಆ್ಯಂಡ್ ಡೌನ್ ಎಲ್ಲ ನಮ್ಮ ಕಾ ನಮ್ಮ ಚಾರ್ಜೆ.
ಇಲ್ಲ ಅಣ್ಣ, ಒಂದು ವಿಡಿಯೋ ಮಾಡಬೇಕು ಅಂದ್ರೆ ಒಂದು ಅಣ್ಣವ್ರದ್ದು ಒಂದು ಐತೆ, ಒಂದು ಮುತ್ತಿನ ಕತೆ ಅಂದ್ರೆ ಡೈರೆಕ್ಷನ್ ಶಂಕರಾನಂದು.
ಅದು ಮಾಡೋಣ, ನೀವು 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 ಮಾಡಿ, ಖಂಡಿತ ಖಂಡಿತ
ಹೌದೌದು, ಶಂಕರಾನಂದು ಒಳ್ಳೆ ಡೈರೆಕ್ಷನ್ ಐತೆ, ಒಂದು ಮುತ್ತಿನ ಕತೆ. ಆ ಬೀಚಲ್ಲೇ ಮಾಡ್ಬೇಕು ಅಂತ ನಮ್ಗೆ ತುಂಬಾ ಆಸೆ ಐತೆ.
ಮಾಡೋಣ ಮಾಡೋಣ. ಅಲ್ಲಿ ಬಿ ಅಲ್ಲಿ ಬೀಚಲ್ಲಿ ಮಾಡೋಣ. ಬೀಚಲ್ಲಿ ಮಾಡಿದ್ರೆ ಅಲ್ಲಿ ನನಗೆ ತುಂಬಾ ಜನ ಪರಿಚಯ ಇದ್ದಾರೆ. ಬೆಸ್ತರು ಬೆಸ್ತರು ಅಂತಾರೆ. ಆ ಬೆಸ್ತರು ಅಂತ ಹೇಳಿದ್ರೆ ಈ ಮೀನುಗಾರಿಕೆ ಮಾಡೋರು ನಮ್ಗೆ ತುಂಬಾ ಜನ ಪರಿಚಯ ಇದ್ದಾರೆ ಅಲ್ಲಿ. ಯಾಕಂದ್ರೆ ಅಲ್ಲೆಲ್ಲ ಬೇಸ್ತರು ನಮಗೆಲ್ಲ ಪರಿಚಯ ಇದ್ದಾರೆ. ಕುಂದಾಪುರ ಕೋಡಿ ಬೀಚಲ್ಲಿ ಇದ್ದಾರೆ, ಸೊ ನನಗೆ ಮಂಗಳೂರು ಬೀಚಲ್ಲಿ ಇದ್ದಾರೆ. ಅವ್ರ ಹತ್ರ ಡ್ರೆಸ್ಗಳು ಸಿಗುತ್ತೆ, ಅವ್ರ ಡ್ರೆಸ್ಗಳು ಅಣ್ಣವ್ರು ಹಾಕೊಂಡು ಮಾಡಿದ್ದಾರೆ. ಸೊ ಡ್ರೆಸ್ ಕೊಡಿ ಅಂದ್ರೆ ಕೊಡ್ತಾರೆ. ಆ ಡ್ರೆಸ್ಗಳು ಹಾಕೊಂಡು ನಾವು ವಿಡಿಯೋ ಮಾಡೋಣ, ನಾವು ಇಬ್ರು ಸೇರ್ಕೊಂಡು ಖಂಡಿತವಾಗ್ಲು. ನಾ ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಇವಾಗ ಶಿವಣ್ಣವರು ನಾನು ಒಟ್ಟಾದ್ಮೇಲೆ ತುಂಬಾ ಒಳ್ಳೊಳ್ಳೆ ವಿಡಿಯೋಗಳು ಮಾಡಿದೀವಿ. ಶಿವಣ್ಣವರಿಗೆ ನಾನು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಇಲ್ಲ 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 ಆ ಥರ ಇಲ್ಲ ಆ ಥರ ಇಲ್ಲ ನೋಡಿ, ಒಂದು ನಾನು ಅವತ್ತು ನಾನು ಸಿಂಗಲ್ ಲೈವಲ್ಲಿ ಇಲ್ಲ, ಒಂದು ಕೈಯಿಂದ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎರಡು ಕೈಯಿಂದಲೇ ಚಪ್ಪಾಳೆ ತಟ್ಟೋದು.
ಇಲ್ಲ ಅಣ್ಣ, ನಿಮ್ಮ ಆಶೀರ್ವಾದ, ಜನರ ಆಶೀರ್ವಾದ.
ನಾನು ಒಬ್ಬನೇ ವಿಡಿಯೋ ಮಾಡ್ತೀನಿ ಅಂದ್ರೆ ಅದಾಗಲ್ಲ, ಇಬ್ಬರಿದ್ರೇ ಒಳ್ಳೇದು. ಶಿವಣ್ಣವರಾಗಲಿ, ನಮಗೆ ಕೌಸಲ್ಯ ಮೇಡಮ್ ಆಗಲಿ, ಕವಿತಾ ಮೇಡಮ್ ಆಗಲಿ ತುಂಬ ಸಾಥ್ ಕೊಟ್ಟಿದ್ದಾರೆ. ಗೌರಿ ಮೇಡಮು ಸಾಥ್ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಗೌರಿ ಮೇಡಮ್ ಅವರಿಗೆ ಇದುವರೆಗೆ ನನಗೆ ತುಂಬ ಸಾಥ್ ಕೊಟ್ಟು ನನ್ನ ಜೊತೆ ತುಂಬ ವಿಡಿಯೋ ಮಾಡಿದ್ದಾರೆ. ಗೌರಿ ಮೇಡಮ್ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದ. ಯಾಕಂದ್ರೆ ಅವ್ರಿಗೆ ಹೇಳಬೇಕಿತ್ತು, ಹೇಳೋಕ್ಕಾಗಿಲ್ಲ. ಅವ್ರು ಟೂರಲ್ಲಿ ಇದ್ದಾರೆ, ಅದು ಯಾವುದೋ ಮೂವಿ ತೆಗಿತಾ ಇದ್ದಾರೆ, ಅವರು ಬ್ಯುಸಿ ಇದ್ದಾರೆ. ಸೊ ಆದ್ರಿಂದ ಅವ್ರ ಜೊತೆಗೆ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅವ್ರು ಬಂದ ಮೇಲೆ ಮಾತಾಡಿ ಆದಷ್ಟು ಬೇಗ ವಿಡಿಯೋಗಳು ನಾವು ಮಾಡ್ತೀವಿ. ಮತ್ತು ಕೌಸಲ್ಯ ಮೇಡಮ್ ಜೊತೆಲೂ ಇನ್ನು ಮುಂದೆ ವಿಡಿಯೋಗಳು ಬರುತ್ತೆ. ಶಿವಣ್ಣವರೇ ಶೂಟ್ ಮಾಡ್ತಾರೆ, ಕವಿತಾ ಜೊತೆಗೂ ವಿಡಿಯೋ ಮಾಡ್ತೀನಿ, ಶಿವಣ್ಣವರೇ ಶೂಟ್ ಮಾಡ್ತಾರೆ. ಇದೆಲ್ಲದಕ್ಕೂ ಶಿವಣ್ಣವರು ಇದ್ದಾರೆ, ನಮ್ಗೆ ಒಂಥರ ಗಾಡ್ ಫಾದರ್ ಥರ. ನನಗೆ ಪ್ರತಿಯೊಂದು ಅವ್ರು ಕೆಲವರೆಲ್ಲ ಇಲ್ಲ ಪ್ರತಿಯೊಂದು ಪ್ರತಿಯೊಂದು ನಮಗೆ ಡೈರೆಕ್ಷನ್ ಕೊಡ್ತಾರೆ, ಅಣ್ಣ ಹಿಂಗೆ ಮಾಡ್ಬೇಕಣ್ಣ, ಹಿಂಗೆ ಮಾಡ್ಬೇಕಣ್ಣ.
ಇಲ್ಲ ಇಲ್ಲ ಅಣ್ಣ, ದೇವರ ಜನಗಳ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅಣ್ಣ.
ಆ ಪ್ರೀತಿ ನೋಡಿ, ಇದು ನಾನು ಒಂದು ಹೇಳ್ತೀನಿ, ಯಾವ ಜನ್ಮದ ಋಣನೋ ಗೊತ್ತಿಲ್ಲ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ದುಡ್ಡು ಮುಖ್ಯ ಅಲ್ಲ ಮನುಷ್ಯನಿಗೆ. ಆ ಪ್ರೀತಿ ಕೊಡೋರು ಬೇಕು ಜನ. ನಮಗೆ ಈ ವಯಸ್ಸಲ್ಲಿ ಮನೆಯಲ್ಲಿ ಪ್ರೀತಿ ಇಲ್ಲದೆ ಇರುವಾಗ, ಬೇರೆ ಕಡೆ ಪ್ರೀತಿ ಇಲ್ಲದೆ ಇರುವಾಗ, ನೀವು ಅಭಿಮಾನಿ ದೇವರುಗಳು ಪ್ರೀತಿ ಮಾಡ್ತೀರಾ, ಶಿವಣ್ಣ ಅಂತವ್ರು ಪ್ರೀತಿ ಮಾಡ್ತಾರೆ, ಕೌಸಲ್ಯ ಮೇಡಮ್ ಅವರು, ಕವಿತಾ ಮೇಡಮ್ ಅವರು, ನಮ್ಮ ಶೇಖರ್ ಶೇಖರ್ ಬಗ್ಗೆ ನೀವು ಹೇಳಬೇಕು ದಯವಿಟ್ಟು. ನಮ್ಮ ಶೇಖರ್ ರಾಜ್ ಅಂತೇಳಿ ಅವರು ಕೂಡ ಮೂವಿ ಫಿಲ್ಮ್ ಲ್ಯಾಂಡಲ್ಲಿ ಇರೋದು. ಅವರು ಕೂಡ ನನ್ನ ವಿಡಿಯೋಗಳು ತುಂಬ ವಿಡಿಯೋಗಳು ಮಾಡಿದ್ದಾರೆ, ತುಂಬ ತುಂಬ ಸಾಥ್ ಕೊಟ್ಟಿದ್ದಾರೆ. ಶೇಖರ್ ಅವರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನನ್ನ ಸ್ಟಾರ್ಟಿಂಗಿಂದ ಹಿಡಿದು ಟೆಕ್ಕಿಂದ ಹಿಡಿದು ಶೇಖರ್ ಅವರೇ ನನಗೆ ಪ್ರತಿಯೊಂದು ವಿಷಯದಲ್ಲಿ ನನಗೆ ಡೈರೆಕ್ಷನ್ ಮಾಡಿದ್ದಾರೆ. ಈ ಥರ ವಿಡಿಯೋ ಮಾಡಬೇಕು, ಒಂದು ಚೇರ್ ಕೊಡಿ ಅವರು, ನನಗೆ ಈ ಥರ ಡೈರೆಕ್ಷನ್ ಮಾಡಬೇಕು ಸರ್, ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಪ್ರತಿಯೊಂದು ವಿಷಯದಲ್ಲೂ ಶೇಖರ್ ಅವರು ತುಂಬ ಸಾಥ್ ಕೊಟ್ಟಿದ್ದಾರೆ. ಶೇಖರ್ ಅವರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಸ ಶಿವಣ್ಣವರು ಈಗ ಬಂದಿದ್ದಾರೆ, ಶೇಖರ್ ಅವರು ನಮ್ಗೆ ತುಂಬ ವರ್ಷದಿಂದ ಇದ್ದಾರೆ. ನಾನು ಯಾರನ್ನೂ ಮರೆಯಲ್ಲ. ನನ್ನ ಜೊತೆಗೆ ಯಾರೇ ವಿಡಿಯೋ ಮಾಡಿದವರಾಗಲಿ, ಕ್ಯಾಮ್ರಾ ಶೂಟ್ ಮಾಡಿದಾಗಲಿ, ನನಗೆ ಉಪಕಾರ ಮಾಡಿದವ್ರನ್ನ ಯಾವತ್ತೂ ಮರೆಯಲ್ಲ. ಜನ್ಮದಲ್ಲಿ ಹೇಳ್ತಾರೆ, ನಮ್ಮನ್ನು ಯಾರು ಸಹಾಯ ಮಾಡಿದ್ದಾರೆ ಅವರು ಋಣ ನಮ್ಮ ಮೇಲೆ ಇರುತ್ತಂತೆ. ಆ ಋಣ ಬಾಧೆ ನಮ್ಗಿರುವಾಗ ನಾವು ಅವರನ್ನ ನಮ್ಮ ಮನಸ್ಸಲ್ಲಿ ಇಲ್ಲಿಟ್ಕೊಂಡು ಅವ್ರನ್ನ ನೆನೆಸ್ಕೋಬೇಕು. ಆವಾಗ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ. ನಾವು ಎದುರುಗಡೆ ಅವ್ರ ಬಗ್ಗೆ ಮಾತಾಡಿ ಹಿಂದ್ಗಡೆಯಿಂದ ಅವ್ರು ಬೈಯೋದು, ಆ ಕೆಲಸ ನಾನು ಯಾವತ್ತೂ ಮಾಡಲ್ಲ. ಬೈಯೋಂಗಿದ್ರೆ ಎದುರುಗಡೆನೇ ಬೈತೀನಿ, ಹೊಗಳೋಗಿದ್ರೆ ಎದುರುಗಡೆನೇ ಹೊಗಳ್ತೀನಿ. ಧನ್ಯವಾದ. ಶಿವಣ್ಣವ್ರು ಮಾತಾಡಿ, ಏನಾದರೂ ಇದ್ದರೆ ನಿಮ್ಗೆ ಕೊಡ್ತೀನಿ.
ಏನಿಲ್ಲ, ಒಳ್ಳೆ ಕಷ್ಟ ಬಿದ್ದು ವಿಡಿಯೋಗಳು ಮಾಡ್ತಾ ಇದ್ದೀವಿ ಅಣ್ಣ ನಾವು. ಬಟ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಖಂಡಿತ ಖಂಡಿತ.
ಒಳ್ಳೊಳ್ಳೆ ವಿಡಿಯೋಗಳು ಕಂಟೆಂಟ್ ಚೆನ್ನಾಗಿರೋದೇ ಕೊಡ್ತಾ ಇದ್ದೀನಿ ನಿಮಗೆ.
ಆದಷ್ಟು ನೀವು ಶೇರ್ ಮಾಡಿ ಲೈಕ್ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೀತಿಯ ಶೂಟಿಂಗ್ ಶಿವು.
ನೋಡಿ, ನಾಳೆ ಬೆಳಿಗ್ಗೆ ಒಂದು ಅಲ್ಟಿಮೇಟ್ ವಿಡಿಯೋ ಬಿಡ್ತಾ ಇದ್ದೀವಿ, ಕೆರಳಿದ ಸಿಂಹ ಪಾರ್ಟ್ ಒನ್ ಬಿಡ್ತಾ ಇದ್ದೀವಿ.
ಕೆರಳಿದ ಸಿಂಹ.
ಪಾರ್ಟ್ ಟೂ ಇದೆ, ಅದರಲ್ಲಿ ಒಂದು ಪಾರ್ಟ್ ಒನ್ ಪಾರ್ಟ್ ಟೂನು ಮಾಡಿದ್ದೀವಿ. ಶಿವಣ್ಣವರು ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾನು ನಾನು ಹ್ಯಾಂಡ್ಸಮ್ ಅಂತೀನಿ ಅವ್ರಿಗೆ, ಯಾಕಂದರೆ ಇಲ್ಲ ಇಲ್ಲ ಅವರು ಅಭಿನಯ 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 ಬಗ್ಗೆ ನಾನು ಏನು ಮಾತಾಡಲ್ಲ. ನನಗೆ ಎಷ್ಟೋ ಜನ ಹೊಗಳಿದ್ದಾರೆ, ನನಗೆ ಎಷ್ಟೋ ಜನ ಹೇಳಿದ್ದಾರೆ ಸುಮಾರು ಆ್ಯಕ್ಟಿಂಗ್ಗಳ ಶಿವಣ್ಣನ ಜೊತೆಗೆ ಮಾಡಿ ಅಂತ. ಶೇಖರ್ ಸರ್ ಕೂಡ ನನಗೆ ಹೇಳಿದ್ದಾರೆ, ಅವ್ರ ಜೊತೆಗೆ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರಂತ. ಅವ್ರ ಅಭಿನಯ ಚೆನ್ನಾಗಿರುತ್ತೆ, ಅವ್ರ ಮನಸ್ಸು ವಿಶಾಲ ಮನಸ್ಸು. ಎಲ್ಲಾದರೂ ಒಂದು ಸ್ವಲ್ಪ ಏನಾದರೂ ಹಂಗೆ ಹೇಳಿದಾಗ ನಾನು ಹೇಳ್ತೀನಿ, ಶಿವಣ್ಣ ಹಂಗಲ್ಲ ಬೇಡ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಶಿವಣ್ಣ ಹಿಂಗೆ ಬೇಡ ಅಂತ. ಯಾವಾಗ ಏನು ಮಾತಾಡಲ್ಲ, ಆಯಿತು ಸರ್ ಅಂತಾರೆ. ಏನು ಮಾಡೋಕ್ಕಾಗಲ್ಲ ಅವರಿಗೆ, ನಾನು ಅಡ್ಜಸ್ಟ್, ಯಾಕಂದರೆ ಅವ್ರು ನನಗಿಂತ ವಯಸ್ಸಿನಲ್ಲಿ ಮೂವತ್ತು ವರ್ಷ ಚಿಕ್ಕವರು. ಆದ್ರೂ ನಾನು ಅವ್ರು ಹೇಳಿದ್ದನ್ನು ಕೇಳ್ತೀನಿ, ಯಾಕಂದರೆ ಅವರಿಗೆ ಫಿಲ್ಮ್ ಲ್ಯಾಂಡಲ್ಲಿ ಅನುಭವ ಇದೆ, ಅನುಭವ ಇದೆ. ಈಗ ಅವ್ರು ಎಷ್ಟೋ ಸಲ ವಿಡಿಯೋ ಮೇಲಿಂದ ಟೇಕ್ ತೊಗೊಂಡು ಕೆಳಗಡೆ ತೊಗೊಳ್ತಾರೆ, ಬೇಡ ಶಿವಣ್ಣ ಡೈರೆಕ್ಟ್ ತೊಗೊಳ್ಳಿ ಅಂತೀನಿ. ಇವಾಗ ಅನಿಸ್ತಾ ಇದೆ ಅವ್ರು ಹೇಳಿದ್ದು ಕರೆಕ್ಟಾಗಿದೆ, ಯಾಕಂದರೆ ನಾನು ಎಷ್ಟೋ ಫಿಲ್ಮ್ಗಳು ನೋಡಿದ್ದೀನಿ, ಮೇಲಿಂದ ತೊಗೊಂಡು ಆಮೇಲೆ ಟೇಕ್ ತೊಗೋತಾರೆ. ಸೊ ಅವರಿಗೆ ಫಿಲ್ಮ್ ಲ್ಯಾಂಡಲ್ಲಿ ಇರೋರು ಅವರು ಅನುಭವ ಇದೆ, ನಮ್ಗೆ ಅಷ್ಟೊಂದು ಅನುಭವ ಇಲ್ಲ. ಅಭಿನಯ ಮಾಡ್ತೀವಿ, ಬಟ್ ಅಣ್ಣವ್ರ ಅಭಿನಯ ನಾನು ಮಾಡ್ತೀನಿ, ಆದರೆ ಜೊತೆಗೆ ಯಾರಾದರೂ ಸಹಕಲಾವಿದರು ಇದ್ರೇ ಅದ್ರ ಮಜಾ ಬೇರೆ.
ಹೌದು.
ಒಬ್ಬರೇ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ಅದಕ್ಕೆ ಆಮೇಲೆ ಇನ್ನೊಬ್ಬರು ನನಗೆ ಯಾರೋ ಯೂಟ್ಯೂಬಲ್ಲೋ ಇನ್ಸ್ಟಾಗ್ರಾಮಲ್ಲೋ ಗೊತ್ತಿಲ್ಲ ಹೇಳಿದರು, ನಿಮ್ಮ ಅಣ್ಣವ್ರ ವೀಡಿಯೋಗಳು ನೋಡಿ ನೋಡಿ ಸಾಕಾಗಿದೆ, ದಯವಿಟ್ಟು ನೀವು ನಿಲ್ಲಿಸಿ ಅಂತ ಹೇಳಿದ್ರು. ನಾನು ಅದಕ್ಕೆ ಅವರಿಗೆ ಒಂದೇ ರಿಪ್ಲೈ ಕೊಟ್ಟೆ, ದಯವಿಟ್ಟು ನಾನು ಅಣ್ಣವ್ರ ವೀಡಿಯೋ ಮಾಡೋದನ್ನು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ನಾನು ಜೀವಂತವಾಗಿ ಇರುವವರೆಗೆ ಅಣ್ಣವ್ರ ವೀಡಿಯೋ ಮಾಡ್ತೀನಿ, ನಾನು ಸತ್ತ ಮೇಲೆ ಆ ವಿಡಿಯೋ ನಿಲ್ತು ಅಂತ ತಿಳ್ಕೊಳ್ಳಿ ಅಷ್ಟೇ. ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ನಾನು ಜೀವ ಇರುವವರೆಗೆ ಅಣ್ಣವರು ರಾ ಡಾಕ್ಟರ್ ರಾಜ್ಕುಮಾರ್ ಅವ್ರ ವಿಡಿಯೋ ನಾನು ಮಾಡೋದು ಬಿಡೋದಿಲ್ಲ. ಯಾರಿಗಾದ್ರೂ ಇಷ್ಟ ಇಲ್ಲ ಅಂದರೆ ಅವ್ರು ನೋಡಬೇಡಿ, ನೀವು ನಮ್ಗೆ ಮಾಡಬೇಡಿ ಅಂತ ಹೇಳೋಕೆ ಅಧಿಕಾರ ನಿಮಗೂ ಇಲ್ಲ. ಯಾಕಂದರೆ ನಮ್ಮ ಮನೆಯವರೇ ಹೇಳಿದ್ರೇ ನಾನು ಕೇರ್ ಮಾಡಲ್ಲ ಯಾರಿಗೂ, ನಾನು ಬೇರೆಯವ್ರು ಹೇಳಿದ್ರೆ ಕೇರ್ ಮಾಡ್ತೀನಾ? ಯಾಕಂದರೆ ನಾವು ಅಣ್ಣವರ ಪಕ್ಕಾ ಅಭಿಮಾನಿ. ಇಲ್ಲಿ ಇಟ್ಕೊಂಡಿದ್ದೀವಿ ಅಣ್ಣವ್ರನ್ನ ನೋಡಿ, ನಮ್ಮಲ್ಲಿ ನೋಡಿ ಅಪ್ಪು ಇದ್ದಾರೆ, ಅಪ್ಪು ಜೊತೆಲಿ ಇದೆ ಅಣ್ಣವ್ರು ಇದ್ದಾರೆ ನೋಡಿ ಅಲ್ಲಿ. ಅಣ್ಣವ್ರನ್ನ ನಾನು ಎಂಟು ವಯಸ್ಸಿಂದ ಎಂಟನೇ ವಯಸ್ಸಿಂದ ನೋಡಿದವನು, ಇವತ್ತು ಅರವತ್ತೈದು ವಯಸ್ಸು. ನಾವು ಎಷ್ಟು ನೋಡಿರ್ಬೋದು ಟೆಂಟಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ಗಳು ಎಷ್ಟು ನೋಡಿರ್ಬೋದು. ನಮ್ಮ ರಕ್ತದ ಕಣಕಣದಲ್ಲಿ ರಾಜ್ಕುಮಾರ್ ತುಂಬಿಕೊಂಡಿದ್ದಾರೆ. ಸೊ ಅಭಿ ಅಭಿಮಾನಿ ದೇವರುಗಳು ಕೂಡ ಅದೇ ಥರ ಆಶೀರ್ವಾದ ಮಾಡ್ತಾರೆ. ಅಣ್ಣವ್ರನ್ನೇ ನೋಡಿದಾಗಾಯ್ತು, ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ರಿಗೂ ಧನ್ಯವಾದ. ನಮ್ಮ ಮತ್ತೆ ಶಿವಣ್ಣವ್ರ ವಿಡಿಯೋ, ನಮ್ಮ ಕೌಸಲ್ಯ ಮೇಡಮ್ ವಿಡಿಯೋಗೂ, ನಮ್ಮ ಮತ್ತೆ ಕವಿತಾ ಅವ್ರ ವಿಡಿಯೋಗೂ, ನಮ್ಮ ಮತ್ತೆ ಗೌರಿ ಮೇಡಮ್ ವಿಡಿಯೋಗೂ, ಹಾಗೂ ನಮ್ಮ ಶೇಖರ್ ಅವ್ರಿಗೂ, ಎಲ್ಲರಿಗೂ, ಎಲ್ಲ ನನ್ನ ಜೊತೆಗೆ ಯಾರು ಮಾಡಿದ್ದಾರೆ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಸತೀಶ್ ಅವ್ರಿಗೂ ಧನ್ಯವಾದ ಹೇಳ್ತೀನಿ, ಮರ್ತು ಬಿಟ್ಟೆ. ಸತೀಶ್ ಅವರು ಕೂಡ ನಮ್ಮ ಜೊತೆಗೆ ತುಂಬ ವಿಡಿಯೋಗಳು ಮಾಡಿದ್ದಾರೆ, ತುಂಬ ವಿಡಿಯೋ ಶೂಟು ಮಾಡಿದ್ದಾರೆ ನಮ್ಮ ಜೊತೆಲಿ. ಕೌಸಲ್ಯ ಮೇಡಮ್ ಜೊತೆಗೂ ಶೂಟ್ ಮಾಡಿದ್ದಾರೆ, ಗೌರಿ ಮೇಡಮ್ ಜೊತೆಗೂ ಶೂಟ್ ಮಾಡಿದ್ದಾರೆ. ಅವರು ತುಂಬ ತುಂಬ ಉಪಕಾರ ಮಾಡಿದ್ದಾರೆ. Thank you very much Satish again.
ಏನು ಗೊತ್ತಿಲ್ಲ, ನೀವು ನಮ್ಮನ್ನು ನಮ್ಮ ಹತ್ರ ಬರ್ತಾ ಇಲ್ಲ, ನೋ ಪ್ರಾಬ್ಲಮ್. ಯಾರ ಮಾತು ಕೇಳ್ಕೊಂಡು ನೀವು ನಮ್ಮ ಹತ್ರ ಬರ್ತಾ ಇಲ್ವೋ ನಮಗೇನು ತೊಂದರೆ ಇಲ್ಲ. ದೇವ್ರು ಯಾರನ್ನಾರು ಒಬ್ಬರನ್ನ ಕಳಿಸ್ತಾನೆ, ಯಾರನ್ನಾರು ಒಬ್ಬರು ಕಳಿಸ್ತಾನೆ. ಶಿವಣ್ಣನ ನನ್ನ ಹತ್ರ ದೇವ್ರು ಕಳಿಸಿದ್ದಾರೆ, ನಾನು ಇಷ್ಟೇ ತಿಳ್ಕೊತೀನಿ. ದೇವರು ದೇವ್ರಿಗೆ ಗೊತ್ತಿರುತ್ತೆ ಯಾರನ್ನ ಎಲ್ಲಿ ಕರ್ಕೊಂಡು ಹೋಗ್ಬಿಡ್ಬೇಕು, ಯಾರನ್ನ ಎಲ್ಲಿ ಕರ್ಕೊಂಡ್ಬರ್ಬೇಕು. ಶಿವಣ್ಣ ನನಗೆ, ನಾನು ಅವ್ರು ಬರೀ ಶಿವಣ್ಣ ಬರೀ ಫ್ರೆಂಡ್ ಅಲ್ಲ, ನನ್ನ ಬ್ರದರ್ ಥರ ತಿಳ್ಕೊಂಡಿದ್ದೀನಿ, ಸ್ವಂತ ನನ್ನ ತಮ್ಮನ ಥರ.
ಇಲ್ಲ ಅಣ್ಣ, ಇಲ್ಲ,
ಯಾಕಂದರೆ ಅವ್ರಿಗೆ ಹೇಳಿದ್ದೀನಿ ನಾನು, ನನ್ನ ಜೊತೆಗೆ ನೀವು ಸಾಥ್ ಕೊಡಿ ಎನಿ ಟೈಮ್, ನಾವು ನಿಮ್ಮ ಜೊತೆಗಿದ್ದೀವಿ.
ಖಂಡಿತ ಅಣ್ಣ, ಇದು ನಿಜಲ್ವೇ, ಈ ಆತ್ಮ ಐತಲ್ಲ ಎಲ್ಲರೂ ಅಭಿಮಾನಿಗೋಸ್ಕರ.
ಇಲ್ಲ, ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು ಶಿವಣ್ಣ. ನಾನು ಅವ್ರಿಗೆಲ್ಲರೂ ಬೇಕು, ಎಲ್ಲರೂ ಬೇಕು, ಎಲ್ಲರೂ ತಪ್ಕೋತಾರೆ, ಎಲ್ಲರೂ ಬೇಕು, ಅವ್ರಿಗೆ ಎಲ್ಲರೂ ಬೇಕು. ಯಾರು ಒಬ್ಬರು ಅವ್ರಿಗೆ ಶಿವಣ್ಣ ಸರಿ ಇಲ್ಲ ಅಂತ ಯಾರು ಹೇಳಲ್ಲ, ಗೊತ್ತಾ ನಿಮಗೆ? ಇದುವರೆಗೆ ನನ್ಗೆ ಗೊತ್ತಿರೋ ಹಾಗೆ ಒಳ್ಳೆಯವರು ಶಿವಣ್ಣ, ಒಳ್ಳೆಯವರು ಅಂತ. ಅದಕ್ಕೆ ನಮಗೆ ಒಳ್ಳೆಯವ್ರ ಸ್ನೇಹ ಬೇಕು, ಒಳ್ಳೆಯವರು ದೇವ್ರು ಕೊಟ್ಟಿದ್ದಾನೆ. ಅವ್ರ ಜೊತೆಗೆ ನಾವು ಇರುವವರೆಗೆ ವಿಡಿಯೋ ಮಾಡ್ತಾನೆ ಹೋಗ್ತೀವಿ. ನೀವು ಆನಂದಿಸ್ತೀರಿ, ನೀವು ಅಭಿನಯ ಮಾಡಿ, ನಮಗೆ ನಮ್ಮ ಜೊತೆ ನಮ್ಮ ಸಹಕಾರ ಮಾಡಿ. ಆಮೇಲೆ ಶಿವಣ್ಣವ್ರಿಗೆ ಹೇಳಿದ್ದೀನಿ, ಆರ್ಟಿಸ್ಟ್ಗಳು ಯಾರಾದರೂ ಇದ್ದರೆ, ಲೇಡೀಸ್ ಆರ್ಟಿಸ್ಟ್ಗಳಿದ್ದರೆ ಹೇಳಿ, ಅವ್ರ ಜೊತೆಗೆ ವಿಡಿಯೋಗಳು ಮಾಡೋಣ, ಅವ್ರು ಏನಾದರೂ ಇದ್ದರೆ ನಾವು ಮಾತಾಡೋಣ. ಅವ್ರಿಗೆ ಹೇಳಿದ್ದೀನಿ, ಶಿವಣ್ಣವ್ರು ಆಯಿತು ಮಾಡೋಣ ಸರ್ ಅಂತ ಹೇಳಿದ್ದಾರೆ. ಅದು ಅವ್ರ ಕಡೆಯಿಂದನೇ ಒಂದು ಓಪನ್ ಆಗಲಿ ದಯವಿಟ್ಟು.
ಖಂಡಿತ ಆಗುತ್ತೆ ಅಣ್ಣ, ಹೇಳ್ತೀನಿ.
ಹಾಂ, ಖಂಡಿತವಾಗ್ಲೂ ಧನ್ಯವಾದ ಎಲ್ರಿಗೂ, ನಮಸ್ಕಾರ. ಮತ್ತೆ ಸಿಗೋಣ. Thank you very much. ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.